ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತಿನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ರೀ. ಯಾಕಂದ್ರೆ ಇವತ್ತು ಭಾಳ ಖುಷಿಯಾದ ದಿನ ಅದ. ಆ, ಏನದ ಅಂದ್ರೆ ಇವತ್ತು ನಂದು ಅಂತೂ ಇಂತೂ ಪೇಮೆಂಟ್ ಅಂತೂ ಬಂತು. ಎಲ್ಲಿಂದ ಪೇಮೆಂಟ್ ಬತ್ತಂದು ಹೇಳ್ತೇನೆ ರೀ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಲಾಸ್ಟ್ದಾಗ ಹೇಳ್ತೀನಿ. ಮತ್ತು ಎಷ್ಟು ಬಂತು, ಮತ್ತು ಎಷ್ಟು ದಿವ್ಸ ಹಿಡ್ದು ಇದು ಪೇ ಇದ್ರ ಸಲ ಕಾಯ್ಕೋತ ಕೂತಿದ್ದೆ ನಾನು ನಿಮ್ಗೆ ಹೇಳ್ತೀನಿ ರೀ. ನಾ ಇಲ್ಲಿ ನೋಡ್ಬೋದು, ಆಲ್ರೆಡಿ ಪೇಮೆಂಟ್ ಬಂದದ ಕೈಯಾಗ. ಇಲ್ಲಿ ನೋಡ್ಬೋದು, ಅಂದ್ರೆ ಎಷ್ಟು ಇರ್ಬೋದು ಕಮ್ಮಿ ತಿಳಿಸ್ರಿ, ಎಷ್ಟು ಕಾಣಿಸುತ್ತೆ ನೋಡ್ರಿ ನಿಮ್ಗೆ ಎಷ್ಟಿರ್ಬೋದು ಅಂದಾಜು. ಅಂದ್ರೆ ನಾನು ಭಾಳ ದಿವ್ಸ ಕಷ್ಟಪಟ್ಟಿದ್ದಕ್ಕೆ ಇವತ್ತಾಗ ಮುಂಜಾನೆ ಮುಂಜಾನೆ ನಂಗೆ ಮೆಸೇಜ್ ಬಂತು. ನಾರ್ಮಲ್ಲಿ ಮೆಸೇಜ್ದಾಗ ಗೊತ್ತಾಯ್ತು ಹ್ಞೂ ಪೇಮೆಂಟ್ ಬಂದ ಅಂದು. ಇವತ್ತಿಗೆ ನನಗೆ ಭಾಳ ಖುಷಿ ಐತ್ರಿ ಪೇಮೆಂಟ್ ಬಂದಿದ್ದಕ್ಕೆ. ಯಾಕಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ನನಗೆ ನೀವು ಇಷ್ಟು ಸಪೋರ್ಟ್ ಮಾಡ್ತೀರಿ, ಇಷ್ಟು ಪೇಮೆಂಟ್ ಬರಂಗೆ ನಾನು ಇದ್ರಲಿಂದ ಪೇಮೆಂಟ್ ತೊಗೋತೀನಿ ಅಂತ ನನಗೆ ಹಿಂಗೆ ಅನ್ಸಿದ್ದಿದ್ದಿಲ್ಲ. ಅದ್ರ ಸಲಕ ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಇವತ್ತು ಪೇಮೆಂಟ್ ಬಂತು ನೋಡ್ರಿ, ಭಾಳ ಖುಷಿ ಆಗ್ತದ. ಹಂಗೆ ಯಾಕಂದ್ರೆ ಹಾಗೆ ನಂಗೆ ಸಪೋರ್ಟ್ ಮಾಡ್ತೀರಿ ನೋಡ್ರಿ. ವಿಡಿಯೋ ಹೆಂಗೆ ಅನಿಸ್ತಾವ ನನ್ನ ವಿಡಿಯೋಗಳು ನೀವೆಲ್ಲ ನೋಡ್ರಿ. ಇಲ್ಲಿ ನೋಡ್ಬೋದು ಇವತ್ತು. ಮತ್ತೆ ಈಗ ಏನು ಹೇಳ್ತೀನಿ ಅಂದ್ರೆ, ಈ ಪೇಮೆಂಟ್ ಎದ್ರದ್ದು ಬತ್ತಂದ್ರೆ, ಸತತ ಒಂದು ಹದಿನೈದು ದಿವಸದಿಂದ ಕೆಲಸ ಮಾಡ್ತಿದ್ರಿ. ಯಾಕಂದ್ರೆ ನಾರ್ಮಲಿ ಕಂಟಿನ್ಯೂಸ್ ಆಗಿ ಒಂದು ಚಾ ಸ್ಟಾಲ್ದಾಗ ಕೆಲಸ ನಡೆದಿದ. ಚಾ ಸ್ಟಾಲ್ದು ಇವತ್ತು ಪೇಮೆಂಟ್ ಬಂದ ನೋಡ್ರಿ. ಎಷ್ಟು ಅಂದದಂದ್ರೆ ಇದು ಪೇಮೆಂಟ್ ನೀವು ನೋಡ್ಬೋದು ಎಷ್ಟು ಅಂದ್ರೆ ಟೋಟಲಿ. ಯಾಕಂದ್ರೆ ನೈಟ್ದಾಗ ಅಷ್ಟೇ, ಅಂದ್ರೆ ಸುಮ್ಮನೆ ಹೋಗಿ ನಿಂದ್ರದು ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಕೆಲಸ ಮಾಡ್ತಿದ್ದೆ, ಭಾಳ ಹೊತ್ತೇನು ಕೆಲಸ ಮಾಡ್ತಿದ್ದಿಲ್ಲ. ಅಷ್ಟಕ್ಕೆ ಅವರು ಅದ್ರದ್ದು ಪೇಮೆಂಟ್ ಬಂದದ್ರಿ. ಇದು ಅಂದ್ರೆ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು, ಅದು ಪಾರ್ಟ್ನರ್ ಅಂತಲೇ ಹೇಳ್ಬೋದು. ಪಾರ್ಟ್ನರ್ಶಿಪ್ದಾಗ ಇವತ್ತು ಹಿಂಗೆ ಅದ್ರದ್ದು ಅಂದ್ರೆ first payment ಎಷ್ಟು ಇರ್ಬೋದು ನೋಡ್ರಿ, ಕಮೆಂಟ್ ಹಾಕ್ರಿ ಎಷ್ಟಿರ್ಬೋದು ಅಮೌಂಟ್ ಟೋಟಲಿ. ಇಷ್ಟು ಅಮೌಂಟ ಬಂದದ್ರಿ ಈಗ ನೋಡ್ಬೋದು. ಹೆಂಗೆ ಅನಿಸ್ತ ನೋಡ್ರಿ. ಮತ್ತು ವಿಡಿಯೋ ಹೆಂಗೆ ಅನ್ಸುತ್ತೆ ಕಮೆಂಟ್ ತಿಳಿಸ್ರಿ. ನೀವೇನು ತಿಳ್ಕೊಂಡ್ರಿ ಅದನ್ನ ತಿಳಿ, ನೀವು ಯಾವ್ದು ಪೇಮೆಂಟ್ ಅಂತ ತಿಳ್ಕೊಂಡಿದ್ದೀರ ಖರೆ ಖರೆ ಕಮೆಂಟ್ ಅಂತ ತಿಳಿಸ್ರಿ. ನೀವು ಅದೇ ಪೇಮೆಂಟ್ ಅಂತ ತಿಳ್ಕೊಂಡ್ರಲ್ಲ ಯೂಟ್ಯೂಬ್ ಯೂಟ್ಯೂಬ್ ಪೇಮೆಂಟ್ ಇನ್ನೂ ಬಂದಿಲ್ರಿ. ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಬರ್ಬೇಕಾದ್ರೆ ನೀವು ಇನ್ನೂ ನಂಗೆ ಭಾಳಷ್ಟು ಸಪೋರ್ಟ್ ಮಾಡ್ಬೇಕಾಗ್ತದ. ಅವಾಗ ನಂಗೆ ಯೂಟ್ಯೂಬ್ ಪೇಮೆಂಟ್ ತೊಗೋಬೋದು ನಾ. ಬರ್ರಿ, ಟೋಟಲ್ ಒಂದು ಏಳು ಸಾವಿರ ರೂಪಾಯಿ ಇದು ಒಂದು ಹದಿನೈದು ದಿವಸದಿಂದ ಕೆಲ್ಸದ ಅಂತ ಹೇಳ್ಬೋದು. ಓಕೆ, ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Okay, bye.